ಈ ಚಾರಿತ್ರಿಕ ಮಹಾಸಮಾವೇಶದ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯರೇ, ವೇದಿಕೆ ಮೇಲಿರ್ತಕ್ಕಂಥ ಗಣ್ಯರೇ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಆತ್ಮೀಯರೇ, ಸುದ್ದಿ ಮಾಧ್ಯಮದ, ಚಿತ್ರ ಮಾಧ್ಯಮದ ಗೆಳೆಯರೇ, ಈ ಹಿಂದೆ ಸಾಣೆಹಳ್ಳಿ ಸ್ವಾಮೀಜಿಯವರ ನೇತೃತ್ವದಲ್ಲಿ ಮತ್ತೆ ಕಲ್ಯಾಣದಂತ ಅಭಿಯಾನದಲ್ಲಿ ನಾನು ಭಾಗವಹಿಸಿದೆ. ಎರಡನೇ ಸುತ್ತಿನ ಅಭಿಯಾನದಲ್ಲೂ ನಾನು ಭಾಗವಹಿಸಿದೆ. ಇವತ್ತು ಬಸವ ಸಂಸ್ಕೃತಿ ಅಭಿಯಾನದಲ್ಲೂ ಭಾಗವಹಿಸಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಪೂಜ್ಯರಿಗೆ ಹಾಗೂ ತಮ್ಮೆಲ್ಲರಿಗೂ ನಾನು ಆಭಾರಿಯಾಗಿದ್ದೇನೆ. ನನ್ನ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಕರ್ನಾಟಕ ಸರ್ಕಾರ ನನ್ನ ಅಧ್ಯಕ್ಷತೆಯಲ್ಲಿ ನೀಡಿರ್ತಕ್ಕಂಥ ಆಯೋಗದ ವರದಿಯನ್ನು ಒಪ್ಪಿ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿ ಯಾವುದೇ ಸಕಾರಣ ನೀಡದೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಶಿಫಾರಸನ್ನು ಹಿಂದಿರಿಸಿ ಸ್ಪಷ್ಟನೆಯನ್ನು ನೀಡಿ, ವಿವರಣೆಯನ್ನು ನೀಡಿ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಮತ್ತೊಂದು ಸಲ ಮಂಡಿಸಬೇಕು. ಲಿಂಗಾಯತ ಧರ್ಮನ ಧಾರ್ಮಿಕ ಅಲ್ಪಸಂಖ್ಯಾತರು ಎಂದು ಘೋಷಿಸಬೇಕು ಅಂತ ಮನವಿ ಮಾಡಬೇಕು ಅಂತೇಳಿ ನಾನು ರಾಜ್ಯ ಸರ್ಕಾರದಲ್ಲಿ ಒತ್ತಾಯ ಮಾಡುತ್ತಿದ್ದೇನೆ. ಬಂಧುಗಳೇ, ಎಲ್ಲಿಯವರೆಗೂ ಲಿಂಗಾಯತ ಧರ್ಮಕ್ಕೆ ಧಾರ್ಮಿಕ ಅಲ್ಪಸಂಖ್ಯಾತರ ಮಾನ್ಯತೆ ಸಿಗೋದಿಲ್ಲ, ಅಲ್ಲಿಯವರೆಗೂ ಹೋರಾಟ ಮುಂದುವರಿಯುತ್ತೆ. ಈ ಹೋರಾಟದಲ್ಲಿ ನಮ್ಮ ಶತ್ರುಗಳ್ಯಾರು, ನಮ್ಮ ಮಿತ್ರಗಳು ಯಾರು ಅಂತ ನಾವು ಗುರುತಿಸೋದಕ್ಕೆ ಸಾಧ್ಯ ಆಗುವುದಿಲ್ಲ.
ನಮ್ಮ ಶತ್ರುಗಳನ್ನ ನಮ್ಮ ಭುಜದ ಮೇಲೆ ಇಟ್ಟುಕೊಂಡು ಕುಣಿಯುತ್ತಾ ಹೋರಾಟ ಮಾಡಿದರೆ ಅದು ಯಶಸ್ಸು ಕಾಣಿಸೋದಿಲ್ಲ. ಶತ್ರುಗಳನ್ನ ಈ ಹೋರಾಟದ ಹೊರಗಡೆ ಇಟ್ಟು ಸಮಾನ ಮನಸ್ಕರನ್ನ ಜೊತೆಯಲ್ಲಿ ಇಟ್ಟುಕೊಂಡು ಒಂದು ಸೈದ್ಧಾಂತಿಕ ಹೋರಾಟ ಮುನ್ನಡೆಯಬೇಕಾಗಿದೆ. ಆ ಹೋರಾಟಕ್ಕೆ ನನ್ನ ಅಭಿಪ್ರಾಯದಲ್ಲಿ ಖಂಡಿತವಾಗಿಯೂ ಜಯ ಸಿಗೇ ಸಿಗುತ್ತೆ. ಇವತ್ತಲ್ಲ ನಾಳೆ ಸಿಗೇ. ಆತ್ಮೀಯರೇ, ಕರ್ನಾಟಕ ಸರ್ಕಾರ ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕನನ್ನಾಗಿ ಘೋಷಣೆ ಮಾಡಿರ್ತಕ್ಕಂಥದ್ದು ಹೆಮ್ಮೆ ಮತ್ತು ಸಂತೋಷದ ವಿಚಾರ ನನಗೆ. ಹಾಗಾಗಿ ಸರ್ಕಾರ ಅಭಿನಂದನೆಗೆ ಅರ್ಹರು ಅಂತ ನಾನು ಅಭಿಪ್ರಾಯ ಪಡ್ತೇನೆ. ಆದರೆ ಇಷ್ಟು ಸಾಕ? ಇಲ್ಲ. ಆತ್ಮೀಯರೇ, ನಾಡಿಗೆ ಬಸವ ತತ್ವ ಸಂದೇಶ ಸಾರಬೇಕು. ಸರ್ಕಾರದ ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗದ ಪ್ರತಿನಿಧಿಸುವ ಚಟುವಟಿಕೆಗಳಲ್ಲಿ ಬಸವ ತತ್ವ ಪ್ರತಿಬಿಂಬಿಸಿದರೆ ಮಾತ್ರ ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕನನ್ನಾಗಿ ಘೋಷಣೆ ಮಾಡಿದ್ದಕ್ಕೆ ಸಾರ್ಥಕತೆ ಸಿಗೋದು. ಅಂದರೆ ನಮಗೆ ಜವಾಬ್ದಾರಿ ಇಲ್ವಾ? ಬಸವ ಧರ್ಮ ಬೇರೆ, ಬಸವ ತತ್ವ ಬೇರೆ. ಬಸವ ಧರ್ಮ ಯಾರಿಗೆ ಇಷ್ಟ ಇದೆಯೋ ಅವರ ಅನುಸರಿಸಿ. ಆದರೆ ಬಸವ ತತ್ವ ಕರ್ನಾಟಕ ರಾಜ್ಯದ ಜನತೆಗೆ ಮಾತ್ರ ಅಲ್ಲ, ಭಾರತ ದೇಶದ ಜನತೆಗೆ ಮಾತ್ರ ಅಲ್ಲ, ಜಗತ್ತಿನ ಎಲ್ಲ ಮಾನವರಿಗೆ, ಪ್ರಾಣಿಗಳಿಗೆ, ಜೀವರಾಶಿಗಳಿಗೆ ಅಗತ್ಯವಾಗಿ ಬೇಕಾಗಿರ್ತಕ್ಕಂಥ ತತ್ವ ಅದು ಬಸವ ತತ್ವ. ಆ ಬಸವ ತತ್ವವನ್ನು ಅನುಷ್ಠಾನಗೊಳಿಸೋದಕ್ಕೆ, ಜನರಲ್ಲಿ ಅರಿವನ್ನು ಮೂಡಿಸೋದಕ್ಕೆ ನನ್ನ ಅನುಭವದಲ್ಲಿ ಇಷ್ಟೊಂದು ಮಹನೀಯರು, ಇಷ್ಟೊಂದು ಪೂಜ್ಯರು ಮಠದಿಂದ ಹೊರಗಡೆ ಬಂದರು, ಪೀಠದಿಂದ ಹೊರಗಡೆ ಬಂದರು, ಜನರ ಮಧ್ಯೆ ಹೋದರು, ಬೀದಿಯಲ್ಲಿ ನಡೆದಾಡಿದ್ರು, ಬಸವ ಸಂಸ್ಕೃತಿಯನ್ನು ಬಿತ್ತಿದ್ರು. ಇದು ನಿರಂತರವಾಗಿ ನಡೀಬೇಕು. ಆ ರೀತಿಯಲ್ಲಿ ಪೂಜ್ಯರು ಮಾಡಿರ್ತಕ್ಕಂಥ ಒಂದು ತಿಂಗಳ ಅಭಿಯಾನ ಏನಿದೆ, ಅದಕ್ಕೆ ನಾನು ಶರಣು ಶರಣು ಶರಣು.
ಸಾಣೆಹಳ್ಳಿ ಸ್ವಾಮೀಜಿಯವರು ಈ ಕಾರ್ಯಕ್ರಮದಲ್ಲಿ ನಾನು ಕಾಯಕ ಸಂಸ್ಕೃತಿ ಬಗ್ಗೆ ಮಾತಾಡಬೇಕು ಅಂತ ಸೂಚನೆ ನೀಡಿದ್ದಾರೆ. ನನಗೆ ನೀಡಿರ್ತಕ್ಕಂಥ ಸಮಯದ ಇತಿಮಿತಿನಲ್ಲಿ ನನ್ನ ನಾಲ್ಕು ಮಾತುಗಳನ್ನು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಂಚಿಕೊಳ್ಳುವ ಒಂದು ಪ್ರಯತ್ನ ಮಾಡ್ತೀನಿ. ಭಾರತ ದೇಶದಲ್ಲಿ 4635 ಜಾತಿಗಳು, ಉಪಜಾತಿಗಳಿವೆ. ಈ ಜಾತಿ ವ್ಯವಸ್ಥೆ ಮಹಿಳೆಯರು, ಶೂದ್ರರು, ಅಸ್ಪೃಶ್ಯರು, ದುಡಿಯುವ ಜನ, ಇವರ ಶ್ರಮದಿಂದ ಉತ್ಪತ್ತಿಯಾಗುವ ಸಂಪತ್ತು ಉಳಿದ ಪರಾವಲಂಬಿಗಳು ಅನುಭವಿಸುತ್ತಿದ್ದಾರೆ. ಶ್ರಮಜೀವಿಗಳು ರಾತ್ರಿ ಹಗಲು ದುಡಿದರು ಎರಡು ಹೊತ್ತು ಊಟ ದಕ್ಕಿಸಿಕೊಳ್ಳುವುದಕ್ಕೆ ಸಾಧ್ಯವಾಗುತ್ತಿರಲಿಲ್ಲ. ಈ ಶ್ರಮಜೀವಿಗಳನ್ನು ಶಿಕ್ಷಣದಿಂದ, ಆಡಳಿತದಿಂದ, ಆಸ್ತಿಯ ಹಕ್ಕಿನಿಂದ, ಆಯುಧಗಳನ್ನು ಹೊಂದದಂತೆ ವಂಚಿಸಿದೆ. ಕಡು ಬಡತನ, ದಾರಿದ್ರ್ಯ, ಹಿಂಸೆ, ಶೋಷಣೆ, ದಬ್ಬಾಳಿಕೆ, ಸಾಮಾಜಿಕ ಅವಮಾನಕ್ಕೆ ಗುರಿಪಡಿಸಿದರು. ಗುಲಾಮರಂತೆ ನಡೆಸಿಕೊಂಡರು. ಇಂತಹ ಕ್ರೂರ ವ್ಯವಸ್ಥೆಯ ವಿರುದ್ಧ, ಅಮಾನವೀಯ ಸ್ಥಿತಿಯ ವಿರುದ್ಧ ಎದ್ದ ಧ್ವನಿಯೇ ವಚನ ಚಳವಳಿ. ಈ ವಚನ ಚಳವಳಿಯಲ್ಲಿ ವಚನಕಾರರು ನೂರಾರು ಸಾವಿರಾರು ವಚನಗಳನ್ನು ಶ್ರಮಜೀವಿಗಳ ಶ್ರಮಶಕ್ತಿಯ ಶ್ರಮ ಸಂಸ್ಕೃತಿಯ ಬಗ್ಗೆ ಬರೆದಿದ್ದಾರೆ. ಆ ಎಲ್ಲ ವಚನಗಳನ್ನು ನಾನು ಓದೋದಕ್ಕೆ ಹೋಗೋದು. ಆದರೆ ಎಲ್ಲ ವಚನಗಳ ಸಾರಾಂಶ ಏನಿದೆ ಅಂತಂದ್ರೆ, ಜಗತ್ತಿನ ಹೆಚ್ಚಿನ ದಾರ್ಶನಿಕರು ಈ ಜನ್ಮದಲ್ಲಿ ಕಾಯಕ ಮಾಡಿದರೆ ಮುಂದಿನ ಜನ್ಮದಲ್ಲಿ ಕೈಲಾಸಕ್ಕೆ ಹೋಗುತ್ತಾರೆ ಎಂದು ಸಾರಿದರು. ಆದರೆ ವಚನಕಾರರು ಕಾಯಕವೇ ಕೈಲಾಸವೆಂದು ಹೊಸ ತಾತ್ಪರ್ಯ ಬರೆದರು. ಪ್ರತಿಯೊಬ್ಬರು ದುಡಿದು ಸಂಪಾದನೆ ಮಾಡಿ ಬದುಕಬೇಕು. ಅವರು ಅಲ್ಲಿಗೆ ನಿಲ್ಲಿಲ್ಲ ಬಂಧುಗಳೇ. ದೇವರ ಸಹ ದುಡಿದು ತನ್ನ ಎಕ್ಸಿಸ್ಟೆನ್ಸ್ ರುಜುವಾತು ಪಡಿಸಬೇಕು ಹೊರತು ದೇವರು ಕೂಡ ಕೂತು ತಿನ್ನೋಂಗಿಲ್ಲ ಅಂತೇಳಿ ವಚನಕಾರರು ಸಾರಿದರು.
ಮಾಡುವಂತ ಕಾಯಕ ಭಕ್ತಿ, ಸತ್ಯ, ಶುದ್ಧ ಮನಸ್ಸಿನಿಂದ ಮಾಡಬೇಕೆಂದರು. ಕಾಯಕವ ಮಾಡುವಾಗ ದೇವರೇ ಬಂದರೂ ಹಿಂದು ಮುಂದು ನೋಡದೆ ತಮ್ಮ ಕಾಯಕವನ್ನು ಮುಂದುವರಿಸಬೇಕು ಎಂದರು. ಪೂಜೆಗಿಂತ ಕಾಯಕ ಶ್ರೇಷ್ಠವಾದದ್ದೆಂದು, ಕಾಯಕವೇ ಪೂಜೆ ಎಂದು ಸಾರಿದರು. ಕಾಯಕದ ಮೇಲು ಕೀಳೆಂಬುದಿಲ್ಲ, ಚಿಕ್ಕದು ದೊಡ್ಡದೆಂಬುದಿಲ್ಲ, ಆ ಜಾತಿ ಈ ಜಾತಿ ಎಂಬುದಿಲ್ಲ, ಎಲ್ಲ ರೀತಿಯ ಕಾಯಕವು ಮಹತ್ವದೆ ಎಂದು ವಚನಕಾರರು ಸಾರಿದರು. ಸಾಮೂಹಿಕ ದುಡಿಮೆಯಿಂದ ಸಂತೋಷವನ್ನು ಪಡೆಯಬಹುದೆಂದರು. ಸಾಮರ್ಥ್ಯಕ್ಕೆ ಅನುಗುಣವಾಗಿ ದುಡಿಯಬೇಕು, ದುಡಿಮೆಗೆ ಅಗತ್ಯವಾಗಿ ಪ್ರತಿಫಲವನ್ನು ಪಡೆಯಬೇಕು, ಹೆಚ್ಚಿನ ಪ್ರತಿಫಲಕ್ಕೆ ಆಸೆ ಪಡಬಾರದೆಂದು ವಚನಕಾರರು ಸಾರಿದರು. ನಿಮ್ಮ ಕಾಯಕದಿಂದ ಸಿಕ್ಕ ಪ್ರತಿಫಲವನ್ನು ನಿಮಗೆ ಅಗತ್ಯವಿದ್ದಷ್ಟು ಬಳಸ್ಕೋಬೇಕು, ಉಳಿದಿದ್ದನ್ನು ದಾಸೋಹ ಮಾಡಬೇಕು. ದಾನವನ್ನು ಕಿತ್ತಾಕಿ ದಾಸೋಹ ಅಂತಕ್ಕಂಥ ಹೊಸ ತಾತ್ಪರ್ಯವನ್ನು ಈ ಜಗತ್ತಿಗೆ ನೀಡಿದಂಥ ಶ್ರೇಷ್ಠರು ನಮ್ಮ ವಚನಕಾರ. ಬಹುಶಃ ಜಗತ್ತಿನ ಯಾವ ಧರ್ಮದಲ್ಲೂ, ಯಾವ ನಾಗರಿಕತೆಯಲ್ಲಿ, ಯಾವ ಸಂತರು ಕೂಡ ಇಂಥ ಮಹತ್ತರ ವಿಚಾರಗಳನ್ನು ಕಾಯಕಕ್ಕೆ, ಶ್ರಮಶಕ್ತಿಗೆ, ಶ್ರಮಿಕರ ಬಗ್ಗೆ ಹೇಳಿಲ್ಲ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಇದನ್ನು ಅರಿತೇ ನಮ್ಮ ಹಿರಿಯರು ನಮ್ಮ ಸಂವಿಧಾನದಲ್ಲಿ ಅನೇಕ ಅನುಚ್ಛೇದಗಳಲ್ಲಿ ಕಾಯಕಕ್ಕೆ ಸಂಬಂಧಪಟ್ಟಂತ ವಿಚಾರಗಳನ್ನು ಅಳವಡಿಸಿದ್ದಾರೆ. ನಾನು ಒಂದೊಂದು ಅನುಚ್ಛೇದವನ್ನು ವಿವರಣೆ ಮಾಡಿ ನಿಮಗೆ ಒಂದು ಗಂಟೆ ನಮ್ಮ ಸಂವಿಧಾನದಲ್ಲಿ ಕಾಯಕಕ್ಕೆ, ಕಾರ್ಮಿಕರಿಗೆ, ಕಲ್ಯಾಣಕ್ಕೆ ಏನು ಮಹತ್ವ ಇದೆ ಅಂತ ಹೇಳ್ಬೋದು. ಆದರೆ ಈ ಸಂದರ್ಭದಲ್ಲಿ ಇಷ್ಟು ಮಾತ್ರ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನೂರಾರು ವರ್ಷಗಳಿಂದ ಮುಂದುವರಿಸಿಕೊಂಡು ಬಂದಿದ್ದ ಜಾತಿ ಪದ್ಧತಿಯನ್ನು ರದ್ದುಪಡಿಸಲಾಗಿದೆ, ಜೀತ ಕಾರ್ಮಿಕರನ್ನು ಮುಕ್ತಿಗೊಳಿಸಲಾಗಿದೆ, ಮಾನವರ ಮಾರಾಟ ನಿಷೇಧಿಸಲಾಗಿದೆ, ಜಾತಿಗೊಂದು ಕಸುಬು ಮತ್ತು ಅದು ವಂಶ ಪಾರಂಪರ್ಯವಾಗಿದ್ದನ್ನು ರದ್ದುಪಡಿಸಿ ಯಾವುದೇ ಜಾತಿಯ ವ್ಯಕ್ತಿ ಯಾವುದೇ ವೃತ್ತಿಯನ್ನು ಮಾಡುವ ಸ್ವಾತಂತ್ರ್ಯವನ್ನು ನೀಡಲಾಗಿದೆ. ಕಾನೂನಿನ ದೃಷ್ಟಿಯಲ್ಲಿ ಎಲ್ಲರೂ ಸಮಾನರು ಮತ್ತು ಎಲ್ಲರಿಗೂ ಸಮಾನ ಕಾನೂನಿನ ರಕ್ಷಣೆ. ಜಾತಿ ಭೇದವಿಲ್ಲದೆ, ಧರ್ಮ ಭೇದವಿಲ್ಲದೆ, ಲಿಂಗ ಭೇದವಿಲ್ಲದೆ, ವರ್ಗ ಭೇದವಿಲ್ಲದೆ, ಭಾಷಾ ಭೇದವಿಲ್ಲದೆ ಎಲ್ಲರಿಗೂ ಕೂಡ ಕಾನೂನಿನಲ್ಲಿ ಸಮಾನರು.
ಎಲ್ಲರಿಗೂ ಕಾನೂನಿನ ಸಮಾನ ರಕ್ಷಣೆ, ಎಲ್ಲರಿಗೂ ಕಾನೂನಿನಲ್ಲಿ ಸಮಾನ ಅವಕಾಶಗಳನ್ನು ನಮ್ಮ ಸಂವಿಧಾನದಲ್ಲಿ ಘೋಷಿಸಿದ್ದಾರೆ. ಬಾಲ ಕಾರ್ಮಿಕ ಪದ್ಧತಿಯನ್ನು ರದ್ದುಪಡಿಸಲಾಗಿದೆ. ಕಾರ್ಮಿಕರು ಸಂಘ ಸಂಸ್ಥೆಗಳನ್ನು ರಚಿಸಿಕೊಳ್ಳುವ ಹಕ್ಕನ್ನು ನೀಡಿದ್ದಾರೆ. ದೇಶದ ಯಾವುದೇ ಭಾಗದಲ್ಲಿ ಸಂಚರಿಸಿ ತಮ್ಮ ದುಡಿಮೆಯನ್ನ ಮಾಡಬಹುದು, ವೃತ್ತಿಯನ್ನು ಮಾಡಬಹುದು, ವ್ಯಾಪಾರವನ್ನು ಮಾಡಬಹುದು, ಕಸುಬನ್ನು ಮಾಡಬಹುದು ಅಂತಕ್ಕಂಥ ಸ್ವಾತಂತ್ರ್ಯವನ್ನು ನೀಡಿದ್ದಾರೆ. ಕಾರ್ಮಿಕರ ಕಲ್ಯಾಣಕ್ಕೆ ಅನೇಕ ನೆರವನ್ನು ನೀಡಲಾಗಿದೆ. ಹಾಗಾಗಿ ಇಂತಹ ನಮ್ಮ ಸಂವಿಧಾನ ಇಷ್ಟೆಲ್ಲ ಹಕ್ಕುಗಳನ್ನು ನೀಡಿ ಕಾರ್ಮಿಕರ ಹಿತವನ್ನು ಕಾಪಾಡಿದೆ, ಶ್ರಮಶಕ್ತಿಗೆ ಬೆಲೆ ಕೊಟ್ಟಿದೆ, ಶ್ರಮಿಕರ ಕಲ್ಯಾಣಕ್ಕೆ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಇದರೆಲ್ಲದರ ಪರಿಣಾಮವಾಗಿ ಈ ದೇಶದ ದುಡಿಯುವ ವರ್ಗ, ಶ್ರಮಜೀವಿಗಳು ಒಂದಷ್ಟು ಹಕ್ಕುಗಳನ್ನು ಇವತ್ತು ಅನುಭವಿಸಲಿದ್ದಾರೆ ಅಂದರೆ ಅದಕ್ಕೆ ಕಾರಣ ನಮ್ಮ ಸಂವಿಧಾನ. ನಮ್ಮ ಸಂವಿಧಾನಕ್ಕೆ ಪ್ರೇರಣೆ ನಮ್ಮ ವಚನಗಳು. ಆದರೆ ಇವತ್ತು ಸಂಕಷ್ಟದ ಪರಿಸ್ಥಿತಿಯಲ್ಲಿ ಈ ದೇಶದ ದುಡಿಯುವ ವರ್ಗ ಏನನ್ನು ಗಳಿಸಿತ್ತು, ಅದನ್ನು ಕಳ್ಕೊಳ್ತಕ್ಕಂಥ ಪರಿಸ್ಥಿತಿಯಲ್ಲಿ ಇವತ್ತು ನಾವಿದ್ದೀವಿ. ಆದ್ದರಿಂದ ಇವತ್ತು ನಮಗೆ ಇಂಥ ಸಂಕಷ್ಟ ಪರಿಸ್ಥಿತಿಯಲ್ಲಿ ನಾವು ಸಂವಿಧಾನವನ್ನು ಉಳಿಸ್ಕೋಬೇಕಾಗಿದೆ, ವಚನಗಳನ್ನು ಉಳಿಸ್ಕೋಬೇಕಾಗಿದೆ, ವಚನಗಳನ್ನು ಅನುಷ್ಠಾನಕ್ಕೆ ತರಬೇಕಾಗಿದೆ, ಸಂವಿಧಾನವನ್ನು ಅನುಷ್ಠಾನಕ್ಕೆ ತರಬೇಕಾಗಿದೆ. ವಚನಗಳು ಮತ್ತು ಸಂವಿಧಾನ ಈ ನಾಡಿನ ಜನತೆಯನ್ನ, ಈ ದೇಶದ ಜನತೆಯನ್ನ, ಈ ಜಗತ್ತಿನ ಜನತೆಯನ್ನ ಮುನ್ನಡೆಸಲಿ ಎಂದು ಹಾರೈಸ್ತಾ, ಅವಕಾಶಕ್ಕಾಗಿ ಎಲ್ಲರನ್ನೂ ಅಭಿನಂದಿಸಿ, ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.